ಈ ದಿನ ನಿಜವಾಗ್ಲೂ ಸಂತೋಷಕರವಾದಂಥ ದಿನ. ಕಾರಣ ಸಂತೋಷಕರವಾದಂಥ ದಿನ ಅಂತ ಏನು ಖಾಸಗಿ ಸಂಸ್ಥೆಯ ಬಗ್ಗೆ ಯಾಕೆ ಹೇಳ್ತೀನಿ ಅಂತಂದ್ರೆ, ಪ್ರತಿಯೊಂದು ಮುಳಬಾಗ್ಲಲ್ಲಿ ಯಾವುದೇ ಒಂದು ಸಂಸ್ಥೆ ಓಪನ್ ಆಗಲಿ, ಯಾವುದೇ ಒಂದು ವ್ಯಾಪಾರ ಮಳಿಗೆ ಓಪನ್ ಆದ್ರೂ ನಾವು ಕನ್ನಡ ಪರ ಸಂಘಟನೆಗಳವರು ಅಲ್ಲಿ ಹೋಗಿ ಅವ್ರ ಮೇಲೆ ಗಲಾಟೆ ಮಾಡಿ ನಮ್ಮ ಭಾಷೆನ ಹಾಕುವಂತ ಪರಿಸ್ಥಿತಿ ಇತ್ತು. ನಾನು ಮೂರು ದಿವಸದಿಂದ ಗಮನಿಸ್ತಾ ಇದ್ದೀನಿ, ಈ ಯುನಿಲೆಟ್ ಅನ್ನೋ ಸಂಸ್ಥೆ ಸುಮಾರು ನಮ್ಮ ಹಳ್ಳಿಗಳಲ್ಲೆಲ್ಲ ಹಾಕಿದ್ದಾರೆ. ಎಲ್ಲಿ ನೋಡಿದ್ರೂ ನಮಸ್ಕಾರ ಮುಳಬಾಗಿಲು ಅಂತ ಕನ್ನಡದಲ್ಲಿ ದೊಡ್ಡದಾಗಿ ಹಾಕ್ಸಿದ್ದಾರೆ. ನಿಜವಾಗ್ಲೂ ನನಗೆ ಹೆಮ್ಮೆ ಅನಿಸ್ತು, ಕನ್ನಡ ಪರ ಹೋರಾಟಗಾರನಾಗಿ ನನಗೆ ಹೆಮ್ಮೆ ಅನಿಸ್ತು. ಮತ್ತೆ ನಮ್ಮನ್ನ ಆಹ್ವಾನಿಸಿದ್ದಕ್ಕೆ ಇಲ್ಲಿ ನಾವು ಬಂದು, ನಾವು ನಮ್ಮ ಅಧ್ಯಕ್ಷ ಹರೀಶ್ ಗೌಡ್ರು ಇಲ್ಲಿ ಬಂದು ಒಳಗಡೆ ನಮ್ಮ ಮಂಜಣ್ಣ ಅವರು ಎಲ್ಲ ಒಳಗಡೆ ಹೋಗಿ ಎಲ್ಲ ನೋಡ್ಕೊಂಡು ಬರ್ಬೇಕಾದ್ರೆ ಪ್ರತಿಯೊಬ್ರು ಅಚ್ಚ ಕನ್ನಡದಲ್ಲಿ ಮಾತಾಡ್ತಾ ಇದ್ದಾರೆ. ನಮ್ಮನ್ನು ಸ್ವಾಗತ ಮಾಡೋದ್ರಿಂದನೂ ನಮಗೆ ಏನು ಇಲ್ಲಿ ಎಲ್ಲ ಒಂದು ಅತ್ಯುನ್ನತ ಆ ಇಲ್ಲಿ ಏನೇನು ವಸ್ತುಗಳು ಸಿಗುತ್ತೆ ಎಲ್ಲದ್ರ ಬಗ್ಗೆನೂ ಅವ್ರು ತಿಳಿಸ್ಕೊಡುವಂತ ರೀತಿ ಕೂಡ ನಮ್ಮ ಭಾಷೆಗೆ ಮೊದಲನೇ ಆದ್ಯತೆ ಕೊಟ್ಟಿರುವಂತಹ ಯುನಿಲೆಟ್ ಅವ್ರಿಗೆ ಮುಳಬಾಗಿಲಿಗೆ ಸ್ವಾಗತವನ್ನ ಬಯಸ್ತಾ ಈ ಒಂದು ಸಂದರ್ಭದಲ್ಲಿ ಅವ್ರಿಗೆ ಹೆಚ್ಚಿನ ಒಂದು ವ್ಯಾಪಾರ ಅಭಿವೃದ್ಧಿ ಆಗ್ಲಿ ಅಂತ ಹೇಳಿ ಶುಭ ಹಾರೈಸ್ತಾ ನಮ್ಮ ಭಾಷೆಗೆ ಪ್ರಾಮುಖ್ಯ ಕೊಟ್ಟಂತಹ ಯುನಿಲೆಟ್ ಸಂಸ್ಥೆಗೆ ಧನ್ಯವಾದಗಳನ್ನ ಅರ್ಪಿಸ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೆ ಹಾಗೂ ಯುನಿಲೆಟ್ ಅವ್ರಿಗೆ ವಂದಿಸ್ತಾ, ಏನು ನಮ್ಮ ಮುಳಬಾಗಿಲಿನಲ್ಲಿ ಪ್ರಥಮ ದರ್ಜೆ ಕಾಲೇಜು ಮತ್ತು ಪಿ ಯು ಕಾಲೇಜ್ ಇದೆ, ಅದರ ಅಪೋಸಿಟಲ್ಲಿ ಯುನಿಲೆಟ್ ಸಂಸ್ಥೆಯವರು ಈಗಾಗಲೇ ನಮ್ಮ ಪ್ರಕಾಶ್ ಗೌಡ್ರು ಹೇಳ್ದಂಗೆ ಎಲ್ಲ ಅವ್ರು ಹಾಕಿರುವಂಥ ಬ್ಯಾನರ್ಸ್ಗಳಲ್ಲೆಲ್ಲದರಲ್ಲೂ ನಮ್ಮ ಕನ್ನಡ ಭಾಷೆ ಇದೆ. ಅದು ಒಂದು ಹೆಮ್ಮೆಯ ವಿಚಾರ. ನಾವೆಲ್ಲ ಕೇಳೋದು ಈಗ ಮುಳಬಾಗಿಲಲ್ಲಿ ನಾಮಫಲಕಗಳು ಕನ್ನಡ ಕನ್ನಡದಲ್ಲಿ ಕಡ್ಡಾಯ ಮಾಡಬೇಕು ಅಂತ ಮಾಡ್ತಾ ಇದ್ವಿ. ಈಗಾಗಲೇ ಅವರು ಅಳವಡಿಸಿದ್ದಾರೆ ಮತ್ತು ನಮ್ಮನ್ನ ಇಲ್ಲಿಗೆ ಆಹ್ವಾನ ಮಾಡಿದ್ದಾರೆ. ಈಗೇನು ನಮ್ಮ ಮುಳಬಾಗಿಲ ತಾಲೂಕಿನ ಜನತೆ ಈಗೊಂದು ಶೋರೂಮ್, ಈ ಥರ ಒಂದು ಔಟ್ಲೆಟ್ ಶೋರೂಮ್ ಇಲ್ಲ, ಅದೊಂದು ಯುನಿಲೆಟ್ ಅಂತ ಮಾಡಿದ್ದಾರೆ. ಎಲ್ಲರೂ ಇದರ ಉಪಯೋಗ ಪಡ್ಕೊಳ್ಳಿ. ಮತ್ತು ಏನೀಗ ಅವರು ಎಲ್ಲೋ ನಾನ್ನೂರು, ಸುಮಾರು ನನಗೆ ಗೊತ್ತಿದ್ದಂಗೆ ನಾನ್ನೂರು ಬ್ರಾಂಚ್ಗಳಿದೆ ಅವ್ರದ್ದು ಅಂತ. ಇಲ್ಲೂ ಒಂದು ಬ್ರಾಂಚ್ ಹಾ ಹಾ ಕೋಲಾರ ಜಿಲ್ಲಾದ್ಯಂತ ಮತ್ತೆ ಎಲ್ಲ ರಾಜ್ಯಾದ್ಯಂತ ಅವ್ರ ಬ್ರಾಂಚ್ಗಳಿದೆ. ಇಲ್ಲೂ ಅವ್ರು ಓಪನ್ ಮಾಡಿದ್ದಾರೆ. ಅವ್ರಿಗೆ ಒಳ್ಳೆ ಆದಾಯ ಬರಲಿ. ನಮ್ಮ ಕನ್ನಡ ಭಾಷೆಯನ್ನು ಉಳಿಸೋದಕ್ಕೆ ಅವರು ಒಂದು ಪ್ರಯತ್ನ ಮಾಡಿದ್ದಾರೆ. ನಮ್ಗೆ ತುಂಬಾ ಸಂತೋಷ ಆಯ್ತು. ಎಲ್ಲನೂ ಬೋರ್ಡ್ಸ್ ಎಲ್ಲನೂ ನೋಡಿದ್ವಿ, ಎಲ್ಲ ಕನ್ನಡದಲ್ಲಿದೆ, ಅಚ್ಚ ಕನ್ನಡದಲ್ಲಿ. ನಮ್ಗೆ ತುಂಬಾ ಸಂತೋಷದ ವಿಚಾರ. ಆ, ಅವ್ರಿಗೆ ಮತ್ತೊಮ್ಮೆ ಶುಭವಾಗ್ಲಿ. ಮತ್ತೆಲ್ಲ ನಮ್ಮ ತಾಲೂಕಿನ ಜನತೆ ಒಮ್ಮೆ ಭೇಟಿ ಕೊಡಿ, ನಿಮ್ಗೆ ಏನ್ ಬೇಕಾಗಿದೆಯೋ ವಸ್ತುಗಳನ್ನು ತಗೊಳ್ಳಿ. ನಮ್ಮ ಕನ್ನಡ ಭಾಷೆಗೆ ಬೆಲೆ ಕೊಡುವಂಥವ್ರಿಗೆ ನಾವು ಬೆಲೆ ಕೊಡ್ತೀವಿ, ಅವ್ರ ಜೊತೆ ನಾವು ಇರ್ತೀವಿ ಅಂತ ಹೇಳ್ತಾ ಅವ್ರಿಗೆ ಮತ್ತೊಮ್ಮೆ ಶುಭಾಶಯ ಕೋರ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.